ನಮಸ್ಕಾರ, ಈ ವಿಶೇಷ ಚರ್ಚೆಗೆ ಸ್ವಾಗತ. ಇಂದು ನಾವು ಕನ್ನಡ ಭಾಷೆಯ ಇತಿಹಾಸದ ಒಂದು ಪಯಣ ಅನ್ನೋ ಆಯ್ದ ಭಾಗಗಳನ್ನು ಗಮನಿಸ್ತಾ ಇದ್ದೀವಿ. ನಮ್ಮ ಉದ್ದೇಶ ಏನು ಅಂದ್ರೆ, ಕನ್ನಡ ಸಾವಿರಾರು ವರ್ಷಗಳಲ್ಲಿ ಹೇಗೆಲ್ಲ ಬೆಳೆದು ಬಂತೋ ಅದರ ಮುಖ್ಯ ಹಂತಗಳನ್ನ ಅರ್ಥ ಮಾಡ್ಕೊಳ್ಳೋದು. ಸರಿ, ಹಾಗಾದ್ರೆ ಶುರು ಮಾಡೋಣ ಅಲ್ವಾ? ಕನ್ನಡ ನಮ್ಮ Karnataka ದ ಭಾಷೆ. ಇದು ದ್ರಾವಿಡ ಭಾಷೆ ಅಂತ ನಮಗೆ ಗೊತ್ತೇ ಇದೆ. ಇದಕ್ಕೆ ಹೇಳ್ತಾರೆ ಸುಮಾರು ಎರಡು ಸಾವಿರದ ಐನೂರು ವರ್ಷಗಳಷ್ಟು ಹಳೆ ಇತಿಹಾಸ ಇದೆ ಅಂತ.
ಹೌದು, ಅಂದ್ರೆ ತಮಿಳು, ತೆಲುಗು ಇದೆಯಲ್ಲ, ಆ ಸಾಲಲ್ಲೇ ಕನ್ನಡ ಕೂಡ ತನ್ನದೇ ಆದ ದಾರಿಯಲ್ಲಿ ಬೆಳೆದಿದೆ. ಕ್ರಿಸ್ತಶಕ ಮೂರನೇ ಶತಮಾನದಲ್ಲೇ ಇದರ ಕುರುಹುಗಳು ಸಿಗುತ್ತೆ ನಮ್ಗೆ ಶಾಸನಗಳಲ್ಲಿ. ಅದೇ ಒಂದು ಸ್ಪಷ್ಟವಾದ ಆರಂಭಿಕ ದಾಖಲೆ ಅಂದ್ರೆ ಕ್ರಿಸ್ತಶಕ ಐನೂರ ನಲವತ್ತೈದರ ಬದಾಮಿ ಶಾಸನ. ಅದು ಮೊದಲನೇ ಪುಲ್ಕೇಶಿ ಕಾಲದ್ದು.
ಓ, ಬದಾಮಿ ಶಾಸನ, ಹೌದು. ಅಲ್ಲಿಂದ ಶುರು ಆಗುತ್ತಲ್ವಾ ನಮ್ಮ ಲಿಖಿತ ಪರಂಪರೆ ಸರಿಯಾಗಿ?
ಹೌದು, ಅದೊಂದು ಬಹಳ ಮುಖ್ಯವಾದ ಮೈಲಿಗಲ್ಲು. ಕೇವಲ ಅಕ್ಷರಗಳಲ್ಲ ಅದು, ಆ ಕಾಲದ ಭಾಷೆ ಹೇಗಿತ್ತು, ಅದರ ರಚನೆ ಹೇಗಿತ್ತು ಅಂತಾನೂ ತೋರಿಸುತ್ತೆ.
ಇಲ್ಲಿಂದ ಮುಂದೆ ಹೋದರೆ ಆಸಕ್ತಿಕರವಾದದ್ದು ಹಳೆ ಕನ್ನಡ ಕಾಲ. ಅಂದರೆ ಸುಮಾರು ನಾನೂರ ಐವತ್ತರಿಂದ ಸಾವಿರದ ಎರಡು ನೂರು ಸಿಇವರೆಗೆ. ಈ ಕಾಲದಲ್ಲಿ ಪಂಪ, ರನ್ನ, ಪೊನ್ನ ಆದಿಕವಿ ತ್ರಯ ಅಂತ ತುಂಬಾ ಪ್ರಸಿದ್ಧರು. ಅವರ ಆದಿಪುರಾಣ, ಸಾಹಸ ಭೀಮ ವಿಜಯ ಇವು ಇವತ್ತಿಗೂ ಮುಖ್ಯ ಅಲ್ವಾ?
ಖಂಡಿತವಾಗಿಯೂ. ಕೇವಲ ಕಥೆಗಳಲ್ಲ ಅವು. ಆ ಕೃತಿಗಳು ಕನ್ನಡದಲ್ಲಿ ಮಹಾಕಾವ್ಯ ಪರಂಪರೆಗೆ ಅಡಿಪಾಯ ಹಾಕಿದ್ವು. ಮುಖ್ಯವಾಗಿ ಜೈನ ಧರ್ಮದ ಪ್ರಭಾವ ಇತ್ತು ನಿಜ, ಆದ್ರೂ ಆ ಕಾಲದ ಸಮಾಜ, ಜನರ ನಂಬಿಕೆಗಳು, ಆ ಭಾಷೆಯ ತಾಕತ್ತು ಅದನ್ನೆಲ್ಲ ಅದ್ಭುತವಾಗಿ ಹಿಡಿದಿಟ್ಟಿವೆ. ಇದು ಹೇಗ್ ಹೇಳೋದು, ಕನ್ನಡ ಸಾಹಿತ್ಯದ ಭದ್ರ ಬುನಾದಿ ಹಾಕಿದ ಕಾಲ. ಭಾಷೆಯ ಅಲಂಕಾರ, ಶಬ್ದಗಳ ಬಳಕೆ ಎಲ್ಲ ಇಲ್ಲಿಂದಲೇ ಶುರುವಾಗಿದ್ದು.
ಹಾಗಾದರೆ ಈ ಮಹಾಕಾವ್ಯಗಳ ಒಂದು ಗಂಭೀರತೆ ಇರುತ್ತಲ್ಲ, ಅಲ್ಲಿಂದ ಭಾಷೆ ಸ್ವಲ್ಪ ಜನಸಾಮಾನ್ಯರ ಕಡೆಗೆ ಹೇಗೆ ಬಂತು? ಅದೇನಾ ನಡುಗನ್ನಡ ಕಾಲದ ವಿಶೇಷತೆ, ಅಂದ್ರೆ ಸಾವಿರದ ಎರಡುನೂರರಿಂದ ಸಾವಿರದ ಏಳ್ನೂರು ಸಿಇ?
ನಿಖರವಾಗಿ ಆ ಅದೇ ಕಾಲ. ಇದು ಕನ್ನಡ ಭಾಷೆಯಲ್ಲೂ ಸಮಾಜದಲ್ಲೂ ದೊಡ್ಡ ಬದಲಾವಣೆ ತಂದ ಸಮಯ. ಹನ್ನೆರಡನೇ ಶತಮಾನದಲ್ಲಿ ವಚನ ಚಳುವಳಿ ಶುರುವಾಯ್ತಲ್ಲ, ಬಸವಣ್ಣ, ಅಕ್ಕಮಹಾದೇವಿ, ಅಲ್ಲಮಪ್ರಭು ಇವರೆಲ್ಲ ಶರಣರು. ಇವರೆಲ್ಲ ಅನುಭವ ಮಂಟಪದಂತಹ ವೇದಿಕೆಗಳಲ್ಲಿ ತುಂಬಾ ಸರಳವಾದ, ನೇರವಾದ ಕನ್ನಡದಲ್ಲಿ ತಮ್ಮ ಧಾರ್ಮಿಕ, ಸಾಮಾಜಿಕ ವಿಚಾರಗಳನ್ನ ಹೇಳಿದ್ರು. ಹಾಗೇನೆ ಆಮೇಲೆ ಬಂದ ದಾಸರು, ಪುರಂದರದಾಸರು, ಕನಕದಾಸರು ಇವರೆಲ್ಲ ಭಕ್ತಿಗೀತೆಗಳ ಮೂಲಕ, ಸಂಗೀತದ ಮೂಲಕ ತತ್ವಗಳನ್ನ, ಭಕ್ತಿಯನ್ನ ಜನರಿಗೆ ತಲುಪಿಸಿದ್ರು.
ಹ್ಮ್.
ಆದರೆ ಈ ಸರಳತೆ ಬಂತು ಅಂದಾಗ ಸಾಹಿತ್ಯದ ಆಳ ಅಥವಾ ಗಟ್ಟಿತನ ಏನಾದರೂ ಕಡಿಮೆ ಆಯ್ತಾ ಹೇಗೆ?
ಇಲ್ಲ ಇಲ್ಲ, ಆಕ್ಚುಲಿ ಕಡಿಮೆ ಆಗ್ಲಿಲ್ಲ, ಅದೇ ಅದರ ಶಕ್ತಿ ಆಯ್ತು. ಅಂದ್ರೆ ಬಹಳ ಗಹನವಾದ ವಿಚಾರಗಳನ್ನು ಕೂಡ ಜನಸಾಮಾನ್ಯರಿಗೆ ಅರ್ಥ ಆಗೋ ಹಾಗೆ ಹೇಳೋಕೆ ಶುರು ಮಾಡಿದ್ರು. ಇದ್ರಿಂದ ಏನಾಯ್ತು ಅಂದ್ರೆ ಕನ್ನಡ ಕೇವಲ ಪಂಡಿತರ, ವಿದ್ವಾಂಸರ ಭಾಷೆಯಾಗಿ ಉಳಿಲಿಲ್ಲ, ಅದು ಜನರ ಜೀವನಾಡಿಯಾಯ್ತು. ಇದು ಭಾಷೆ ಇನ್ನಷ್ಟು ಜನರಿಗೆ ತಲುಪೋಕೆ ಸಹಾಯ ಮಾಡುತ್ತು.
ಸರಿ, ನಡುಗನ್ನಡದ ನಂತರ ಸುಮಾರು ಹದಿನೇಳು ನೂರರಿಂದ ಹತ್ತೊಂಬತ್ತು ನೂರರ ಅವಧಿ ಬರುತ್ತೆ. ಇದನ್ನ ಕೆಲವೊಮ್ಮೆ ಅಷ್ಟು ಗಮನಿಸೋದಿಲ್ಲ ಅಂತ ಅನಿಸುತ್ತೆ. ಈ ಕಾಲದಲ್ಲಿ ಏನು ವಿಶೇಷ?
ಹೌದು, ನೀವು ಹೇಳಿದ್ದು ಸರಿ. ಇದು ಹಿಂದಿನ ಕಾಲದಷ್ಟು ಕ್ರಾಂತಿಕಾರಿ ಅಲ್ಲ ಅಥವಾ ಮುಂದಿನ ಆಧುನಿಕ ಕಾಲದಷ್ಟು ದೊಡ್ಡ ಬದಲಾವಣೆಗಳೂ ಇಲ್ಲ. ಆದ್ರೂ ಇದೊಂದು ಮುಖ್ಯವಾದ ಸೇತುವೆ ಇದ್ದ ಹಾಗೆ. ಈ ಸಮಯದಲ್ಲಿ ಯಕ್ಷಗಾನದಂತಹ ಜಾನಪದ ಕಲೆಗಳು ಚೆನ್ನಾಗಿ ಬೆಳೆದವು. ಅದರ ಜೊತೆಗೆ ಮೈಸೂರು ಅರಸರ ಆಶ್ರಯದಲ್ಲಿ ಕೆಲವು ಮುಖ್ಯವಾದ ವ್ಯಾಕರಣ ಗ್ರಂಥಗಳು, ತತ್ವಶಾಸ್ತ್ರದ ಕೃತಿಗಳು, ಇತರ ಶಾಸ್ತ್ರೀಯ ಕೃತಿಗಳ ರಚನೆಯೂ ನಡೆತು. ಇದು ಭಾಷೆಯನ್ನ ಸ್ಥಿರವಾಗಿ ಇಡೋಕೆ, ಬೆಳೆಸೋಕೆ ಸಹಾಯ ಮಾಡಿದ ಕಾಲ ಅಂತ ಹೇಳ್ಬಹುದು.
ಆ ನಂತರ ಬರೋದೇ ಆಧುನಿಕ ಕನ್ನಡ ಯುಗ, ಇಪ್ಪತ್ತನೇ ಶತಮಾನದಿಂದ ಶುರು. ಇಲ್ಲಿ ಬಹಳ ದೊಡ್ಡ ಬದಲಾವಣೆಗಳಾದವು ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಹೌದು ಹೌದು, ಪಾಶ್ಚಾತ್ಯ ಶಿಕ್ಷಣ, ಸಾಹಿತ್ಯ ಇದರ ಪ್ರಭಾವ ಬಹಳ ಇದೆ ಇಲ್ಲಿ. ನವೋದಯ, ಆಮೇಲೆ ಪ್ರಗತಿಶೀಲ, ನವ್ಯ, ದಲಿತ, ಬಂಡಾಯ, ಹೀಗೆ ಒಂದಾದ್ಮೇಲೆ ಒಂದರಂತೆ ಸಾಹಿತ್ಯ ಚಳುವಳಿಗಳು ಹುಟ್ಕೊಂಡವು. ಕುವೆಂಪು, ಬೇಂದ್ರೆ, ಕಾರಂತ, ಮಾಸ್ತಿ, ಅನಂತಮೂರ್ತಿ ಹೀಗೆ ಅನೇಕ ಶ್ರೇಷ್ಠ ಲೇಖಕರು ಕನ್ನಡ ಸಾಹಿತ್ಯವನ್ನ ಜಗತ್ತಿನ ಗಮನಕ್ಕೆ ತಂದ್ರು. ಇನ್ನೊಂದು ಬಹಳ ಮುಖ್ಯವಾದ ವಿಷಯ ಅಂದ್ರೆ ಕನ್ನಡಕ್ಕೆ ಸಂದಿರುವ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು. ಇದು ಸುಮ್ನೆ ಒಂದು ಸಂಖ್ಯೆ ಅಲ್ಲ. ಬೇರೆ ಬೇರೆ ಕಾಲದಲ್ಲಿ ಬೇರೆ ಬೇರೆ ರೀತಿಯ ಚಿಂತನೆಗಳನ್ನ ಇಟ್ಕೊಂಡು ಕನ್ನಡದಲ್ಲಿ ಅತ್ಯುತ್ತಮ ಸಾಹಿತ್ಯ ಬಂದಿದೆ ಅನ್ನೋದಕ್ಕೆ ಇದೊಂದು ದೊಡ್ಡ ಸಾಕ್ಷಿ.
ಹೌದು, ಎಂಟು ಜ್ಞಾನಪೀಠಗಳು ಅಂದ್ರೆ ಅದೇ ಒಂದು ದೊಡ್ಡ ಗೌರವ. ಹಾಗಾದ್ರೆ ಈ ಇಡೀ ಕನ್ನಡದ ಪಯಣವನ್ನು ನೋಡಿದ್ರೆ ಇದರ ಮುಖ್ಯವಾದ ವೈಶಿಷ್ಟ್ಯಗಳನ್ನ ಹೇಗೆ ಸಂಕ್ಷಿಪ್ತವಾಗಿ ಹೇಳಬಹುದು?
ಕೆಲವು ಮುಖ್ಯ ಅಂಶಗಳನ್ನ ನಾವು ಗುರುತಿಸಬಹುದು. ಒಂದು, ಕನ್ನಡದ ಶಬ್ದ ಸಂಪತ್ತು ಬಹಳ ದೊಡ್ಡದು. ಸುಮಾರು ಐದು ಲಕ್ಷಕ್ಕೂ ಹೆಚ್ಚು ಪದಗಳಿವೆ ಅಂತ ದಾಖಲಾಗಿದೆ. ಎರಡನೇದು ಇದರ ಹರಡುವಿಕೆ. ಜಗತ್ತಿನ ಸುಮಾರು ನಲವತ್ತಕ್ಕೂ ಹೆಚ್ಚು ವಿಶ್ವವಿದ್ಯಾಲಯಗಳಲ್ಲಿ ಕನ್ನಡವನ್ನ ಹೇಳಿಕೊಡ್ಲಾಗ್ತಿದೆ. ಆಮೇಲೆ ಅತ್ಯಂತ ಮುಖ್ಯವಾಗಿ ಎರಡು ಸಾವಿರದ ಎಂಟರಲ್ಲಿ ಭಾರತ ಸರ್ಕಾರ ಕೊಟ್ಟ ಶಾಸ್ತ್ರೀಯ ಭಾಷೆಯನ್ನು ಮಾನ್ಯತೆ.
ಹ್ಮ್ ಈ ಶಾಸ್ತ್ರೀಯ ಭಾಷೆ ಅಂದ್ರೆ ಏನು? ಯಾಕೆ ಈ ಮಾನ್ಯತೆ ಮುಖ್ಯ?
ಒಳ್ಳೆ ಪ್ರಶ್ನೆ. ಶಾಸ್ತ್ರೀಯ ಭಾಷೆ ಅಂತ ಗುರುತಿಸ್ಬೇಕಾದರೆ ಆ ಭಾಷೆಗೆ ಕನಿಷ್ಠ ಸಾವಿರದ ಐನೂರು ಎರಡು ಸಾವಿರ ವರ್ಷಗಳಷ್ಟು ಹಳೆಯ ಇತಿಹಾಸ ಇರಬೇಕು. ತನ್ನದೇ ಆದ, ಬೇರೆ ಭಾಷೆಗಳಿಂದ ಎರವಲು ಪಡೆಯದ ಸ್ವತಂತ್ರವಾದ ಮತ್ತು ಶ್ರೀಮಂತವಾದ ಹಳೆಯ ಸಾಹಿತ್ಯ ಪರಂಪರೆ ಇರಬೇಕು.
ಕನ್ನಡಕ್ಕೆ ಹಲ್ಮಿಡಿ ಶಾಸನದಿಂದ, ಅಂದ್ರೆ ಕ್ರಿಸ್ತ ಶಕ ನಾನೂರೈವತ್ತು ಹಿಡಿದು ಪಂಪನ ಕಾವ್ಯಗಳು, ವಚನಗಳು, ದಾಸರ ಪದಗಳು ಹೀಗೆ ಬಹಳ ಪ್ರಾಚೀನವಾದ ಸ್ವಂತಿಕೆಯುಳ್ಳ ಸಾಹಿತ್ಯ ಇರೋದ್ರಿಂದ ಈ ಗೌರವ ಸಿಕ್ಕಿತು. ಇದು ನಮ್ಮ ಭಾಷೆಯ ಐತಿಹಾಸಿಕ ಮಹತ್ವಕ್ಕೆ ಸಿಕ್ಕ ಒಂದು ದೊಡ್ಡ ಮನ್ನಣೆ.
ಹ್ಮ್ ಸಾವಿರಾರು ವರ್ಷಗಳ ಇತಿಹಾಸ, ಎಷ್ಟೊಂದು ಸಾಹಿತ್ಯ ಪ್ರಕಾರಗಳು, ಜಾಗತಿಕ ಮಟ್ಟದಲ್ಲಿ ಗುರುತಿಸುವಿಕೆ. ಹಾಗಾದರೆ ಕನ್ನಡ ಅನ್ನೋದು ಕೇವಲ ಮಾತಾಡೋ ಒಂದು ಭಾಷೆ ಅಲ್ಲ, ಅದೊಂದು ನಿರಂತರವಾಗಿ ಹರಿತಾ ಇರೋ, ಜೀವಂತವಾಗಿರೋ ತುಂಬ ಶ್ರೀಮಂತವಾದ ಪರಂಪರೆ ಇದ್ದಾಗೆ.
ಖಂಡಿತವಾಗಿಯೂ. ಮೂಲದಲ್ಲಿ ಒಂದು ಮಾತು ಹೇಳಿದ್ದಾರೆ, ಅದು ನನಗೆ ಬಹಳ ಇಷ್ಟವಾಯಿತು. ಕನ್ನಡದ ಹೃದಯವೆಂದರೆ ಇದರ ಸಾಹಿತ್ಯ, ಅದರ ಪಾಠ, ಅದರ ಪ್ರೀತಿ. ಬಹುಶಃ ಈ ಭಾಷೆಯ ನಿಜವಾದ ಸತ್ವವನ್ನ, ಅದರ ಆಳವನ್ನ ನಾವು ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಬೇಕಾದ್ರೆ ಅದರ ಬೇರೆ ಬೇರೆ ಕಾಲದ ಸಾಹಿತ್ಯ ಕೃತಿಗಳ ಜೊತೆ ನಾವು ಇನ್ನಷ್ಟು ಆಳವಾಗಿ ಮಾತಾಡ್ಬೇಕೇನೋ. ಇದು ನಮ್ಮ ಮುಂದಿನ ಚಿಂತನೆಗೆ ಒಂದು ವಿಷಯ ಆಗ್ಬಹುದು. ಏನಂತೀರಾ?